ಶುರು ಇವರು ಇವರು ಸಿಕ್ಕಿದ್ದು ಒಂದು ಭಾಗ್ಯ ಯಾರೋ ಎಳ್ಳಿ ಕೂತ್ಕೊಂಡು ನನ್ನ ದುಡ್ಡು ಮೋಸ ಮಾಡಿದ್ರು ಆ ಕ್ಷಣದಲ್ಲೇ ಬಂದು ನಮ್ಮ ಎಸ್ ಪಿ ಸಾಹಿತಿ ಕಂಪ್ಲೇಂಟ್ ಕೊಟ್ಟು ಇವತ್ತು ಮದ್ದೂರು ಬಂದು ಇಮ್ಮಿಡಿಯೇಟ್ಲಿ ಅವ್ರು ಕಲಿಸಿ ಆ ಕ್ಷಣದಲ್ಲೇ ಇವರು ದುಡ್ಡನ್ನು ಇಸ್ಕೊಟ್ಟಿದ್ದಾರೆ ನೋಡಿ ನನ್ನಂತೆ ಅವನಿಗೆ ಈ ರೀತಿ ಮೋಸ ಮಾಡಿದ್ರೆ ಇಲ್ಲಿ ಬೇರೆ ಜನಗಳು ಬಡವರು ಪಾಪ ಏನು ಅವರು ಈ ದುಡ್ಡೇ ನಂಬಿಕೊಂಡು ನನಗೆ ಇನ್ನೂ ಒಂದು ತಿಂಗಳಲ್ಲ ಆರು ತಿಂಗಳು ದುಡ್ಡು ಕೊಟ್ಟಿದ್ರು ನಾವು ಕಳ್ಕೊಂಡು ತಿನ್ನ ಪಾಪ ತುಂಬ ಬಡವರು ಈ ದುಡ್ಡೇ ನಂಬ್ಕೊಂಡು ಅವ್ರ ಜೀವನ ಸಂಸ್ಥೆ ಈ ರೀತಿ ಮಾಡಿದರೆ ಹೆಂಗಪ್ಪ ಹಾಗಾಗಿ ನಮ್ಮ ಹುಡುಗರು ಬಂದು ಪವನ ಕಾಳಜು ಎಲ್ಲಿ ಹಿಂದೆ ನನ್ನ ಜೊತೆಯಲ್ಲಿ ನಿಂತ್ಕೊಂಡು ಈ ಇದಕ್ಕೆ ಭಾಗಿಯಾಗಿದ್ದಾರೆ ನಾನು ಕೇಳ್ಕೊಳ್ಳೋದಿಷ್ಟೇ ಪಾಪ ಅವರು ರಿಪೋರ್ಟರು ಎಲ್ಲಿ ಕ ನೋಡಿ ಇವಂಥ ಮಂಡ್ಯದಿಂದ ಬರ್ಬಿಟ್ಟದ್ದು ಕುಂತ್ಕಂದ್ರೆ ಯಾರು ಆಕ್ಷ ಕೂಡಲೇ ಅವ್ರ ಹತ್ರ ಹೋಗಿ ಅಲ್ಲಿ ಹೋಗಿ ಬರೋ ತರವಾಯ್ತು ಅಂತ ಹೇಳ್ಬೋದು ಈ ರೀತಿ ಇವರು ಸ್ವಭಾವ ಎಲ್ಲಿ ಕಷ್ಟ ಅಂತಾರೋ ಆ ಕಷ್ಟಕ್ಕೆ ಭಾಗಿ ಆಗ್ತಕ್ಕಂಥದ್ದು ಅವರ ಒಂದು ಮಾರ್ಗ ಆ ಮಾರ್ಗ ದರ್ಶನ ಆ ಭಗವಂತನ ಗಡುವಾಗಿ ಅವ್ರಿಗೆ ಐಶ್ವರ್ಯಕ್ಕೆ ಕೊಡಿ ಮನೆ ಮಧುಶ್ವರ ಕಷ್ಟದಲ್ಲಿರೋರನ್ನ ಸ್ಮರಿಸಿ ಅವ್ರ ಕಷ್ಟಕ್ಕೆ ಅವರು ಭಾಗ್ಯ ಆಗ್ತಾರಲ್ಲ ಅದೇ ಅವ್ರಿಗೆ ಹೋಗೋಣ ಕೆಲಗೂ ನಿಮಗೆ ಭಾಗ್ಯ ಭಾಗ್ಯ ಬರಲ್ಲ ಆ ಯೋಗಾನಂದ ಮತ್ತು ಸತೀಶ್ ಅವರು ನನ್ನ ಜೊತೆ ಮುದ್ದೂರನ್ನು ಮಾತನಾಡ್ತಾ ಇದ್ದೀನಿ ಅದೇ ಮಾದೇಶ್ವರ ಇವರು ಇಬ್ಬರಿಗೂ ನೂರಾರು ವರ್ಷ ಐಶ್ವರ್ಯ ಕೊಡಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತೀನಿ ನನಗೆ ಖರ್ಚು ಮಾಡೋದ್ರೆ ನಾನು ಖರ್ಚು ಮಾಡಬೇಕು ನನಗೆ ಸಹಾಯ ಮಾಡೋಕ್ಕೆ ಬಂದವ್ರಿಗೆ ಯಾರೋ ಬೇರೆಯವರು ಐನೂರು ಸಾವಿರ ರೂಪಾಯಿ ಈ ರೀತಿ ಖರ್ಚು ಮಾಡಿಸ್ಕೊಂಡು ತಿಳ್ಕೊತಾರೆ ಇವರು ನೆನ್ನೆಯಿಂದ ನನಗೆ ಖರ್ಚು ಮಾಡವ್ರೆ ಇದು ಇವ್ರ ದೊಡ್ಡ ಗುಣ ಹಾಗಾಗಿ ಮಹದೇಶ್ವರಿ ಇವ್ರಿಗೆ ಒಳ್ಳೇದು ಮಾಡಪ್ಪ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತೀವಿ ದೇವ್ರು ನೋಡಿಲ್ಲ ನಾವು ಏನೇನು ನೋಡಿದ್ದೀವಿ ನಿಮ್ಮ ಮಾತೇವ ಇರಬೇಕಷ್ಟೇ ನಮಗೆ ಆಯಿತು ಒಳ್ಳೇದು ಆಯಿತು